ಸುಮಾರು ಒಂದು ಇಪ್ಪತ್ತೈದು ಫೀಟ್ ಇದೆ. ಕೆಳಗಡೆ ಬುಡ ನೋಡೋದಾದರೆ ನೋಡಿ, ಈ ಸೈಜ್ ಇದೆ ಐದು ವರ್ಷಕ್ಕೆ. ಕಳ್ಳರು ಇಲ್ಲಿಗೆ ಕಟ್ ಮಾಡ್ಕೊಂಡು ಹೋದ್ರೂ ಇಲ್ಲಿಂದ ಇಲ್ಲಿಗೆ ಬೇರು ನಮಗೆ ಇರುತ್ತೆ. ಟ್ರೆಂಚ್ ಹೊಡ್ಸಿ ಆದಷ್ಟು ತಳಗಿಕ್ಕಿದ್ದೀನಿ ನಾನು. ತೈವಾನ್ ಲೈಟ್ ಪಿಂಕು, ಮತ್ತು ಇಲ್ಲಿ ಶ್ರೀಗಂಧ, ಮತ್ತು ಇಲ್ಲಿ ಜಾಪನೀಸ್ ರೆಡ್ ಡೈಮಂಡ್ ಹಾಕಬೇಕು, ಮತ್ತು ಇಲ್ಲಿ ಶ್ರೀಗಂಧ. ನಮಸ್ತೆ karnataka, ನನ್ನ ಹೆಸರು ಪವನ್ ಅಂತ ಅಂದ್ಬಿಟ್ಟು. ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ನನ್ನದೇ ಆದಂಥ ತೋಟ. ಎರಡು ಎಕರೆ ಇದೆ. ಎರಡು ಎಕರೆಯಲ್ಲಿ ತೆಂಗು, ಒಂದು ನೂರು ಅಡಿಕೆ ಗಿಡ, ಮೂವತ್ತು ಮಾವಿನ ಗಿಡ ಇದೆ. ಅದ್ರ ಜೊತೆಗೆ ಏನು ನೋಡ್ತಾ ಇದ್ದೀರಾ, ಇದು ಶ್ರೀಗಂಧದ ಗಿಡಗಳು. ಶ್ರೀಗಂಧದ ಗಿಡ ಏನಕ್ಕೆ ಹಾಕಿದ್ದೀನಿ ಇಲ್ಲಿ ಅಂತಂದರೆ, ನಮಗೆ ನೀರು ಕಮ್ಮಿ, ಅದಕ್ಕೋಸ್ಕರ ಇಲ್ಲಿ ಶ್ರೀಗಂಧದ ಗಿಡಗಳನ್ನ ಹಾಕಿದ್ದೀನಿ. ಸುಮಾರು ಮುನ್ನೂರ ಐವತ್ತು ಗಿಡಗಳಿದೆ. ಇಲ್ಲಿ ಏನು ನೋಡ್ತಿದ್ದೀರಾ, ಇದೆಲ್ಲ ಶ್ರೀಗಂಧದ ಗಿಡಗಳೇ ನೋಡಿ, ಇದೆಲ್ಲ ಶ್ರೀಗಂಧದ ಗಿಡಗಳೇ. ಇದು ಸರಿಸುಮಾರು ಐದು ವರ್ಷದ ಗಿಡಗಳು ನೋಡಿ. ನೋಡಿ ನೋಡ್ತಾ ಇದ್ದೀರಾ, ಐದು ವರ್ಷಕ್ಕೆ ಈ ಸೈಜ್ ಇದೆ. ಕೆಳಗಡೆ ಬುಡ ನೋಡೋದಾದರೆ ನೋಡಿ, ಈ ಸೈಜ್ ಇದೆ ಐದು ವರ್ಷಕ್ಕೆ ಈ ಸೈಜ್ ಇದೆ. ಇದೊಂದು ಥರ ಸೈಜ್ ಇದೆ ಇದು ನೋಡಿ, ಇದಿಷ್ಟೇ ಇರೋದು, ಇದಿಷ್ಟೇ ಸೈಜ್ ಇರೋದು. ಏನಕ್ಕೆ ಈ ಥರ ಆಗ್ತಿರೋದು ಅಂತಂದರೆ, ಇದಕ್ಕೆ ನಾವು ಹೋಸ್ಟ್ ಪ್ಲ್ಯಾಂಟ್ ಕೊಟ್ಟಿಲ್ಲ. ಇದಕ್ಕೆ ಶ್ರೀಗಂಧ ನೀವೇನು ಹಾಕ್ತಿರೋ ಇದಕ್ಕೆ ಅದ್ರ ಪಕ್ಕದಲ್ಲಿ ಹೋಸ್ಟ್ ಪ್ಲ್ಯಾಂಟ್ ಕೊಡಬೇಕು. ಇದಕ್ಕೆ ಹೋಸ್ಟ್ ಪ್ಲ್ಯಾಂಟ್ ಕೊಟ್ಟಿರಲಿಲ್ಲ ಐದು ವರ್ಷದಿಂದ. ಹೋಸ್ಟ್ ಪ್ಲ್ಯಾಂಟ್ ಕೊಡಬೇಕಲ್ಲ ಅಂತ ಅಂದ್ಬಿಟ್ಟು ಒಂದು ಗಿಡನ ಸೆಲೆಕ್ಟ್ ಮಾಡಿದೆ, ಅದೇ ಸೀಬೆ ಗಿಡ. ತೋರಿಸ್ತೀನಿ ನಿಮಗೆ ಸೀಬೆ ಗಿಡ ನೋಡಿ. ಇದು ಸೀಬೆ ಗಿಡ. ಇದು ಯಾವ ತಳಿ ಅಂದರೆ ತೈವಾನ್ ಲೈಟ್ ಪಿಂಕ್ ಅಂತ. ಫಿಫ್ಟೀನ್ ಡೇಸ್ ಆಗಿದೆ ಹಾಕಿ. ಒಳ್ಳೆ ಗ್ರೋತ್, ಚೆನ್ನಾಗಿ ಗ್ರೋತ್ ಬಂದಿದೆ. ಯಾವುದೂ ಹೋಗಿಲ್ಲ ಸೀಬೆ ಗಿಡಗಳು. ಇದು ಈಗ ಸದ್ಯಕ್ಕೆ ಇನ್ನೂರು ಗಿಡ ಹಾಕಿದ್ದೀನಿ. ಅಂದರೆ ಯಾವ ಥರ ಹಾಕಿದ್ದೀನಿ ಅಂದರೆ, ಶ್ರೀಗಂಧಕ್ಕೂ ಮತ್ತು ಇನ್ನೊಂದು ಶ್ರೀಗಂಧಕ್ಕೂ ಐದು ಅಡಿ ಡಿಸ್ಟೆನ್ಸ್ ಇದೆ. ಸಾಲಿಂದ ಸಾಲು ಹತ್ತಡಿ ಇದೆ. ಗಿಡದಿಂದ ಗಿಡ ಐದಡಿ, ಸಾಲಿಂದ ಸಾಲು ಹತ್ತಡಿ. ಏನಕ್ಕೆ ಇಷ್ಟು ಹತ್ರ ಹಾಕಿದ್ದೀನಿ ಅಂದರೆ, ಇಲ್ಲಿ ನಮ್ಮ ಲೋಕಲ್ ರೆಸ್ಟಲ್ಲಿ ಹಾಕಿದ್ರು ಅವ್ರು, ಹಿಂಗೆ ಹತ್ತು ಇಂಟು ಐದು ಹಾಕಿದ್ರು. ನಾನು ಅದೇ ಥರ ನೋಡ್ಕೊಂಬಂದು ಇಲ್ಲಿ ಹಾಕಿದ್ದು. ಬಟ್ ಇದು ಹತ್ರನೇ ಆಯಿತು. ಅಟ್ಲೀಸ್ಟ್ ನಾವು ಒಂದು ಹತ್ತು ಇಂಟು ಎಂಟು ಮಾಡಬೇಕಿತ್ತು. ಪರವಾಗಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಏನಾಗಲ್ಲ, ಪರವಾಗಿಲ್ಲ. ಎಲ್ಲ ಸಖತ್ತಾಗಿ ಬಂದಿದೆ. ಸಸಿಗಳು ಮಾತ್ರ ಸೂಪರಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದನೇ ತಗೊಂಡಿದ್ದು ಸಸಿಗಳನ್ನೆಲ್ಲ. ನೋಡಿ ಗ್ರೋತ್ ನೋಡ್ಬೇಕು ನೀವು. ಸುಮಾರು ಇದು ನೋಡಿ, ಇದು ಶ್ರೀಗಂಧದ ಗಿಡನೇ ಇದು. ಸುಮಾರು ಒಂದು ಇಪ್ಪತ್ತೈದು ಫೀಟ್ ಇದೆ, ಇಪ್ಪತ್ತೈದು ಫೀಟು. ಇದೆಲ್ಲ ಟ್ರೆಂಚ್ ಓಡಿಸಿ ಹಾಕಿದ್ದು. ಟ್ರೆಂಚ್ ಓಡಿಸಿ ಏನಕ್ಕೆ ಹಾಕಿರೋದು ಅಂದರೆ ಬೇರು ಆದಷ್ಟು ಕೆಳಗಡೆ ಇದ್ದಷ್ಟು ಒಳ್ಳೆಯದೇ ನಮಗೆ. ಯಾಕಂದರೆ ಈ ಸು ಕಳ್ಳರು ಕಾಟ ಅಂತ ನೋಡಿಕೊಂಡ್ರೆ ಕಳ್ಳರು ಇಲ್ಲಿಗೆ ಕಟ್ ಮಾಡ್ಕೊಂಡು ಹೋದ್ರೂ ಇಲ್ಲಿಂದ ಇಲ್ಲಿಗೆ ಬೇರು ನಮಗೆ ಇರುತ್ತೆ. ಮುಕ್ಕಾಲು ಭಾಗ ನಮಗೆ ಸ್ಯಾಂಡಲ್ವುಡ್ಡಲ್ಲಿ ಮುಕ್ಕಾಲು ಭಾಗ ಹಾರ್ಟ್ವುಡ್ ಬರೋದೇ ಬೇರಲ್ಲಿ, ಮುಕ್ಕಾಲು ಭಾಗ ಹಾರ್ಟ್ವುಡ್ ಬರೋದೇ ಬೇರಲ್ಲಿ. ಅದಕ್ಕೋಸ್ಕರ ಟ್ರೆಂಚ್ ಹೊಡ್ಸಿ ಆದಷ್ಟು ತಳಗಿಕ್ಕಿದ್ದೀನಿ ನಾನು. ಸುಮಾರು ಒಂದು ಮೂರಡಿ ಕೆಳಗಿದೆ, ಎರಡೂವರೆಯಿಂದ ಮೂರಡಿ ಕೆಳಗಿದೆ ಬೇರು. ಏನು ನೋಡ್ತಾ ಇದ್ದೀರಾ? ಸೊ ಈಗ ನೋಡ್ಬೋದು ರೈತರೆ, ಇದು ಬಂದು Taiwan light pink super gold ಅಂತಂದ್ಬಿಟ್ಟು. ಇದಾದ ನಂತರ ಎರಡೂವರೆ ಅಡಿಗೆ ಇಲ್ಲಿ ಶ್ರೀಗಂಧ ಗಿಡ ಇದೆ. ನಂತರ ಇನ್ನೊಂದು ಅದ್ರ ಮಧ್ಯ ಇಲ್ಲಿ ಗ್ಯಾಪ್ ಏನಕ್ಕೆ ಕೊಟ್ಟಿದ್ದೀವಿ ಅಂದರೆ, ಇಲ್ಲಿ ಜಾಪನೀಸ್ ರೆಡ್ ಡೈಮಂಡ್ ಅಂತ ಇನ್ನೊಂದು ಪೇರಳೆ ತಳಿ ಇದೆ. ಆ ಪೇರಳೆ ತಳಿನ ಹಾಕಬೇಕು ಅಂತ ಇದು ಗ್ಯಾಪ್ ಕೊಟ್ಟಿದ್ದೀವಿ. ಮತ್ತು ಇಲ್ಲಿ ಬಂದು ಶ್ರೀಗಂಧ, ಮತ್ತು ಇಲ್ಲಿ ಬಂದು ತೈವಾನ್ ಲೈಟ್ ಪಿಂಕು, ಮತ್ತು ಇಲ್ಲಿ ಶ್ರೀಗಂಧ, ಮತ್ತು ಇಲ್ಲಿ ಜಾಪನೀಸ್ ರೆಡ್ ಡೈಮಂಡ್ ಹಾಕಬೇಕು, ಮತ್ತು ಇಲ್ಲಿ ಶ್ರೀಗಂಧ, ಮತ್ತು ಇಲ್ಲಿ Taiwan light pink super gold ಅಂತ ಸೊಸಿ. ನೀವೇನು ನೋಡ್ತಾ ಇದ್ದೀರಾ, ಇದು ಸೊಸಿ ಅಮ್ಮ ಅಂದರೆ ಒಂದೂವರೆ ಅಡಿ ಇತ್ತು. ಇಷ್ಟು ಸಣ್ಣ ಗಿಡಕ್ಕೆ ಸೀಬೆಕಾಯಿ ಬಿಟ್ಟಿದೆ ಸಣ್ಣದು ನೋಡಿ. ಇದನ್ನು ಬಿಡೋಕ್ಕೆ ಹೋಗಬಾರ್ದು, ಇದಾದಷ್ಟು ಕಿತ್ತಾಕಬೇಕು. ತುಂಬ ಚೆನ್ನಾಗಿ ಬರ್ತಿದೆ ಈ ಸೀಬೆ ಅಂತೂ. ಮಾರ್ಕೆಟಲ್ಲಿ ತುಂಬಾ ಡಿಮ್ಯಾಂಡ್ ಇರೋವಂಥ ಸೀಬೆ ತಳಿ ಇದು. ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ, ನೆಕ್ಸ್ಟ್ ವೀಡಿಯೋದಲ್ಲಿ ಜಾಪನೀಸ್ ರೆಡ್ ಡೈಮಂಡ್ ಹೇಗೆ ಹಾಕೋದು ಅಂತ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ.
Already Taiwan light pink super ಗೋಲ್ಡ್ನ ಹಾಕಿದ್ದೀನಿ. ಈಗ ನೆಕ್ಸ್ಟು ಜಾಪನೀಸ್ ರೆಡ್ ಡೈಮಂಡ್ನ ಹಾಕಬೇಕು ಅಂತ ಇಲ್ಲಿ ಆಲ್ರೆಡಿ ಗುಂಡಿ ಹೊಡೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಮದರ್ ಪ್ಲ್ಯಾಂಟಿಂದ ಕಸಿ ಮಾಡಬೇಕು, ಅದಕ್ಕೋಸ್ಕರ ಅದು ಕಸಿಗೆ ಇಟ್ಟಿದ್ದೀವಿ. ಅದಕ್ಕೋಸ್ಕರ ಸ್ವಲ್ಪ ಲೇಟು, ಯಾಕಂದರೆ ತುಂಬ ಡಿಮ್ಯಾಂಡ್ ಇರೋದ್ರಿಂದ ತುಂಬ ಸೇಲ್ ಆಗ್ತಿದೆ. ಒಂದು ವಾರ ಮುಂಚೆನೇ ನೀವು ಸೊಸಿ ಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ನಾವು ನಿಮಗೆ ತಲುಪಿಸ್ಕೊಡ್ತೀವಿ, ನಿಮಗೆ ಅಲ್ಲಿಗೆ ಡೆಲಿವರಿ ಕೊಡ್ತೀವಿ ನಾವು. ನೀವು ಯಾವುದೇ ಸೊಸಿ ತೊಗೋಬೋದು, ತೈವಾನ್ ಲೈಟ್ ಪಿಂಕ್ ಆಗಲಿ, ಜಾಪನೀಸ್ ರೆಡ್ ಆಗಲಿ, ತೈವಾನ್ ವೈಟ್ ಆಗಲಿ, ನೀವು ಯಾವುದೇ ತೊಗೋಬೋದು. ಎಲ್ಲದಕ್ಕೂ ನಾವು ಅಲ್ಲೇ ಡೆಲಿವರಿ, ಅಲ್ಲಿಗೆ ಬಂದು ಸ್ಪಾಟಿಗೆ ಬಂದು ಡೆಲಿವರಿ ಕೊಟ್ಟು ಅದಕ್ಕೆ ಬೇಕಾಗಿರೋಂಥ ಮಾಹಿತಿ ಎಲ್ಲ ಕೊಟ್ಟು ಹೋಗ್ತೀವಿ. ನಿಮಗೂ ಸೊಸಿ ಬೇಕು ಅಂತಂದರೆ ಸ್ಕ್ರೀನಲ್ಲಿ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ.